Hello guys, ಎಲ್ಲರಿಗೂ ನಮಸ್ಕಾರ. ಮಹಾಭಾರತದಲ್ಲಿ ಕಂಡುಬರುವ ಅತಿ ದೊಡ್ಡ ಪ್ರೇಮ ಕಥೆಯ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮಹಾಭಾರತವು ಹಿಂದೂ ಧರ್ಮದ ಬಹುದೊಡ್ಡ ಆಸ್ತಿಯಾಗಿದೆ. ಮಹಾಭಾರತವನ್ನು ಪವಿತ್ರವಾದ ಪಂಚಮ ವೇದವೆಂದು ಗುರುತಿಸಲಾಗಿದೆ. ಈ ಮಹಾನ್ ಕೃತಿಯನ್ನು ಮಹರ್ಷಿ ವೇದವ್ಯಾಸರು ರಚಿಸಿದರು. ದಿನನಿತ್ಯದ ಎಷ್ಟೋ ಕೆಲಸಗಳಲ್ಲಿ ನಾವು ಮಹಾಭಾರತದ ಮತ್ತು ರಾಮಾಯಣದ ಕಥೆಗಳನ್ನು ಉಲ್ಲೇಖಿಸಿ ಅವುಗಳು ದೃಷ್ಟಾಂತವನ್ನು ಪರಿಗಣಿಸುತ್ತೇವೆ. ಮಹಾಭಾರತದಲ್ಲಿ ಹಲವಾರು ಕಥೆಗಳಿವೆ. ಅವುಗಳಲ್ಲಿ ಎಷ್ಟೋ ಪ್ರೇಮ ಕಥೆಗಳು ಕೇವಲ ಮಹಾಭಾರತವನ್ನು ಆಳವಾಗಿ ಅಭ್ಯಸಿಸಿದವರಿಗೆ ಮಾತ್ರ ತಿಳಿದಿದೆ. ನಂಬರ್ 1, ಶ್ರೀಕೃಷ್ಣ ಮತ್ತು 16,108 ಪತ್ನಿಯರು. ಶ್ರೀಕೃಷ್ಣನ 16,108 ಪತ್ನಿಯರಿದ್ದರಂತೆ. ಅವರಲ್ಲಿ 16,000 ಪತ್ನಿಯರು ಅವರ ಒಂದೇ ಜೀವಾವಧಿಯಲ್ಲಿ ಪತ್ನಿಯರಾಗಿ ಬಂದಿದ್ದರಿಲ್ಲ. ಇದಕ್ಕಾಗಿ ಅವರು ಹಲವಾರು ಜನ್ಮಗಳನ್ನು ಎತ್ತಬೇಕಾಯಿತು. ಎಲ್ಲರನ್ನೂ ಸಂತೋಷವಾಗಿಡಲು ಮತ್ತು ಎಲ್ಲರನ್ನೂ ಪ್ರೀತಿಸಲು ಸರ್ವಶಕ್ತನಾದ ಶ್ರೀಕೃಷ್ಣನು ಏಕಮಾತ್ರ ಪರಮಾತ್ಮನಾಗಿದ್ದಾನೆ. ನಂಬರ್ 2, ದ್ರೌಪದಿ ಮತ್ತು ಪಾಂಡವರು. ಪಾಂಚಪಾಂಡವರಿಗೆ ಪತ್ನಿಯಾಗಿ ಬಂದವಳು ದ್ರೌಪದಿ. ಸಾಮಾನ್ಯವಾಗಿ ಬಹುಪತ್ನಿತ್ವ ಅಥವಾ ಬಹುಪತಿತ್ವ ಇರುವೆಡೆ ಕಲಹಗಳು ಸಾಮಾನ್ಯವಾಗಿರುತ್ತವೆ. ಆದರೆ ಮಹಾಭಾರತದಲ್ಲಿ ಬಹುಪತಿಯರಿದ್ದರೂ ಅಣ್ಣ ತಮ್ಮಂದಿರ ನಡುವೆ ಪತ್ನಿಯ ಕುರಿತಾಗಿ ಯಾವುದೇ ಕಲಹ ಜಗಳಗಳಾಗಿರಲು ಉಲ್ಲೇಖವಿಲ್ಲ. ದ್ರೌಪದಿ ತನ್ನ ಐವರು ಪತ್ನಿಯರೊಡನೆ ಅನ್ಯೋನ್ಯತೆಯಿಂದ ಹಾಗೆ ಪಾಂಡವರು ದ್ರೌಪದಿಯ ಮೇಲೆ ವಿಶ್ವಾಸವನ್ನಿರಿಸಿಕೊಂಡಿದ್ದರು. ನಂಬರ್ 3, ಧೃತರಾಷ್ಟ್ರ ಮತ್ತು ಗಾಂಧಾರಿ. ವಿಚಿತ್ರವೀರ್ಯನ ಮರಣಾನಂತರ ಆತನ ತಾಯಿ ಸತ್ಯವತಿ ತನ್ನ ಮೊದಲ ಮಗನಾದ ವೇದವ್ಯಾಸನಿಗೆ ಕೂಡಲೇ ಬರುವಂತೆ ಕರೆ ಕಳುಹಿಸುತ್ತಾಳೆ. ತಾಯಿಯ ಕರೆಯನ್ನು ಮನ್ನಿಸಿ ಆಗಮಿಸುತ್ತಾನೆ. ತಾಯಿಯ ಬಯಕೆಯಂತೆ ವೇದವ್ಯಾಸ ವಿಚಿತ್ರವೀರ್ಯನ ಇಬ್ಬರು ಪತ್ನಿಯರಾದ ಅಂಬಿಕಾ ಮತ್ತು ಅಂಬೆಯರನ್ನು ಭೇಟಿಯಾಗಿ ಅದ್ಭುತ ಶಕ್ತಿಯುಳ್ಳ ಗಂಡು ಮಗುವೊಂದನ್ನು ಅಂಬಿಕೆಗೆ ಕರುಣಿಸುತ್ತಾನೆ. ವ್ಯಾಸನ ಭಯಾನಕ ರೂಪ ಮತ್ತು ಬೆದರಿಕೆಯಾಗುವಂತಹ ಕಣ್ಣುಗಳನ್ನು ನೋಡಿದ ಅಂಬಿಕೆ ಭಯಭೀತಳಾಗಿ ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾಳೆ. ಇದರ ಪರಿಣಾಮವಾಗಿ ಆಕೆಗೆ ಹುಟ್ಟಿದ ಮಗು ಧೃತರಾಷ್ಟ್ರ ಹುಟ್ಟಿನಿಂದಲೇ ಅಂಧವಾಗಿರುತ್ತದೆ. ಮಹಾಭಾರತವನ್ನು ಬರೆದವರು ವೇದವ್ಯಾಸರೇ ಆಗಿದ್ದಾರೆ. ಪ್ರಪ್ರಥಮವಾಗಿ ಭೀಷ್ಮ ಗಾಂಧಾರಿಯನ್ನು ಕರೆತಂದು ಧೃತರಾಷ್ಟ್ರನಿಗೆ ಮದುವೆ ಮಾಡಿಸುತ್ತಾನೆ. ತನ್ನ ಪತಿಗೆ ಇಲ್ಲದ ದೃಷ್ಟಿಯ ಯೋಗ ತನಗೂ ಬೇಡವೆಂದು ತೀರ್ಮಾನಿಸಿದ ತನ್ನ ನಂತರದ ಜೀವನದುದ್ದಕ್ಕೂ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿಕೊಂಡು ಸ್ವಯಂಪ್ರೇರಣೆಯಿಂದ ಅಂಧಳಾಗಿ ಬದುಕುತ್ತಾಳೆ.
ನಂಬರ್ 4, ಅರ್ಜುನ ಮತ್ತು ಉಲ್ಲೂಪಿ. ವನವಾಸದ ಸಮಯದಲ್ಲಿ ನಾಗಗಳ ರಾಜನಾದ ಕೌರವ್ಯನ ಮಗಳಾದ ಉಲೂಪಿ ಅರ್ಜುನನನ್ನು ಮೋಹಿನಿ ಅಪಹರಿಸುತ್ತಾಳೆ. ವನವಾಸದ ಸಮಯದಲ್ಲಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕಾದುದರಿಂದ ಅರ್ಜುನ ಆಕೆಯ ಮೋಹಪಾಶದಲ್ಲಿ ಬೀಳಿಸುತ್ತಾನೆ. ಆದರೆ ಬ್ರಹ್ಮಚರ್ಯ ಕೇವಲ ಧರ್ಮಪತ್ನಿಯೊಡನೆ ಮಾತ್ರ ಪಾಲಿಸಿದರೆ ಸಾಕು ಎಂದು ಆತನ ಮನವೊಲಿಸುತ್ತಾಳೆ. ಬಳಿಕ ಅರ್ಜುನನಿಗೆ ನೀರಿನಿಂದ ಎಂದೂ ಯಾವುದೇ ಅಪಾಯವಾಗದಂತಿರುವ ವರ ನೀಡುತ್ತಾಳೆ. ನಂಬರ್ 5, ಶ್ರೀಕೃಷ್ಣ ಮತ್ತು ರುಕ್ಮಿಣಿ. ರುಕ್ಮಿಣಿಯನ್ನು ಕಂಡು ಮೋಹಿತನಾದ ಶ್ರೀಕೃಷ್ಣ ಆಕೆಯ ಮನೆಯವರ ಇಚ್ಛೆಗೆ ವಿರುದ್ಧವಾಗಿ ಆಕೆಯನ್ನು ವಿವಾಹವಾಗುತ್ತಾನೆ. ರುಕ್ಮಿಣಿ ಮಾತ್ರ ಶ್ರೀಕೃಷ್ಣನನ್ನು ಪ್ರೀತಿಸುತ್ತಿರುತ್ತಾಳೆ. ನಂಬರ್ 7, ಅರ್ಜುನ ಮತ್ತು ಚಿತ್ರಾಂಗದೆ. ಕಾವೇರಿ ನದಿ ತೀರದಲ್ಲಿ ಮಣಿಪುರ ಎಂಬ ರಾಜ್ಯದ ರಾಜನಾದ ಚಿತ್ರವಾಹನನ ಪುತ್ರಿ ಚಿತ್ರಾಂಗದೆಯಿದ್ದಳು. ಒಮ್ಮೆ ಮಣಿಪುರಕ್ಕೆ ಭೇಟಿ ನೀಡಿದ ಅರ್ಜುನ ಅಪ್ರತಿಮ ಸುಂದರಿಯಾಗಿದ್ದ ಚಿತ್ರಾಂಗದೆಯನ್ನು ನೋಡಿ ಪ್ರಥಮ ನೋಟದಲ್ಲಿಯೇ ಮೋಹಿತನಾಗಿದ್ದ. ಆಕೆಯನ್ನು ವರಿಸಲು ಚಿತ್ರವಾಹನನಲ್ಲಿ ಬೇಡಿಕೆಯಿಟ್ಟಾಗ ಚಿತ್ರವಾಹನ ಒಂದು ಕಾರಣವನ್ನು ಮುಂದಿಟ್ಟ. ಏನೆಂದರೆ ಅವರಿಗೆ ಹುಟ್ಟುವ ಮಗು ಮಣಿಪುರದಲ್ಲಿಯೇ ಬೆಳೆಯಬೇಕು ಹಾಗೂ ತನ್ನ ಬಳಿಕ ತನ್ನ ರಾಜ್ಯವನ್ನಾಳಬೇಕು. ಇದಕ್ಕೆ ಒಪ್ಪಿದ ಅರ್ಜುನ ಚಿತ್ರಾಂಗದೆಯನ್ನು ವಿವಾಹವಾದ. ಅವರಿಗೆ ಹುಟ್ಟಿದ ಮಗನಾದ ಬಭ್ರುವಾಹನನನ್ನು ಮಣಿಪುರದಲ್ಲಿಯೇ ಬಿಟ್ಟು ತಾನೊಬ್ಬನೇ ಇಂದ್ರಪ್ರಸ್ಥಕ್ಕೆ ತನ್ನ ಸಹೋದರರ ಬಳಿ ಹಿಂದಿರುಗಿದ. ಚಿತ್ರವಾಹನನ ಮರಣಾನಂತರ ಬಭ್ರುವಾಹನ ಪಟ್ಟವಲಂಕರಿಸಿದ. ಬಳಿಕ ಮಹಾಭಾರತದ ಯುದ್ಧದ ಬಳಿಕ ಯುದ್ಧವೊಂದರಲ್ಲಿ ಅರ್ಜುನ ತನ್ನ ಮಗನಾದ ಬಭ್ರುವಾಹನನಿಗೆ ಸೋತ. ನಂಬರ್ 8, ಅರ್ಜುನ ಮತ್ತು ಸುಭದ್ರೆ. ದ್ರೋಣಾಚಾರ್ಯರಲ್ಲಿ ಶಿಕ್ಷಣ ಪಡೆಯುತ್ತಿರುವಾಗ ಗಡ ಎಂಬ ಸಹಪಾಠಿಯೊಂದಿಗೆ ಅರ್ಜುನನಿಗೆ ಸ್ನೇಹ ಬೆಳೆಯಿತು. ವನವಾಸದ ಕಾಲದಲ್ಲಿ ದ್ವಾರಕೆಯನ್ನು ತಲುಪಿದ ಅರ್ಜುನ ಗಡನನ್ನು ಭೇಟಿಯಾಗಲು ಆತನ ಮನೆಗೆ ಹೋದಾಗ ಗಡನ ಸಹೋದರಿ ಸುಭದ್ರೆಯನ್ನು ಕಂಡು, ಸುಭದ್ರೆ ಶ್ರೀಕೃಷ್ಣನ ಮಲ ಸಹೋದರಿಯೂ ಆಗಿದ್ದಳು. ಇಬ್ಬರೂ ಒಬ್ಬರನ್ನೊಬ್ಬರು ಕಂಡು ಪರಸ್ಪರ ಮೋಹಿತರಾದರು. ಶ್ರೀಕೃಷ್ಣನ ಸಲಹೆಯಂತೆ ಅರ್ಜುನ ಸುಭದ್ರೆಯನ್ನು ಅಪಹರಿಸಿ ಬಳಿಕ ಮದುವೆಯಾದ. ಅರ್ಜುನನೊಂದಿಗೆ ಹಿಂದಿರುಗಿದ ಸುಭದ್ರೆ ದ್ರೌಪದಿಯನ್ನು ಭೇಟಿಯಾದ ಕೂಡಲೇ ತಮ್ಮ ವಿವಾಹದ ಬಗ್ಗೆ ಯಾವುದೇ ಚಕಾರ ತೋರಲಿಲ್ಲ. ಆದರೆ ದ್ರೌಪದಿಯೊಂದಿಗೆ ಕೇವಲ ಒಂದು ಗಂಟೆಯ ಕಾಲ ಸಮಾಲೋಚನೆ ನಡೆಸಿದ ಬಳಿಕ ಮನಸ್ಸು ಬದಲಾಯಿಸಿ ತನ್ನ ವಿವಾಹದ ಬಗ್ಗೆ ತಿಳಿಸಿದಳು. ವಿಶಾಲ ಮನಸ್ಸಿನ ದ್ರೌಪದಿ ಆಕೆಯನ್ನು ಸವತಿಯಾಗಿ ಸ್ವೀಕರಿಸಿದಳು.
ನಂಬರ್ 8, ಭೀಮ ಮತ್ತು ಹಿಡಿಂಬೆ. ಹಿಡಿಂಬೆ ಓರ್ವ ನರಭಕ್ಷಕ ರಾಕ್ಷಸಿಯಾಗಿದ್ದಳು. ಕುಂತಿಯ ಮಗನಾದ ಭೀಮನನ್ನು ಕಂಡು ಮೋಹಿತಳಾದ ಹಿಡಿಂಬೆ ತನ್ನ ರಾಕ್ಷಸಿ ಗುಣಗಳನ್ನು ಸಂಪೂರ್ಣವಾಗಿ ತ್ಯಜಿಸಿದಳು. ಮೊದಲು ವಿವಾಹಕ್ಕೆ ಒಪ್ಪದ ಭೀಮನನ್ನು ವರಿಸುವಂತೆ ಕುಂತಿಯನ್ನು ಹಿಡಿಂಬೆ ಕಾದಲು ತೊಡಗಿದಳು. ಬಳಿಕ ಕುಂತಿ ಒಂದು ಕರಾರಿನ ಮೇಲೆ ವಿವಾಹಕ್ಕೆ ಅನುಮತಿಸಿದಳು. ಏನೆಂದರೆ, ಮಗುವಾದ ಬಳಿಕ ಆಕೆ ಭೀಮನನ್ನು ಬಿಟ್ಟು ಬಿಡಬೇಕು. ಅದಕ್ಕೊಪ್ಪಿ ಭೀಮನನ್ನು ವಿವಾಹವಾದ ಹಿಡಿಂಬೆ ಬಳಿಕ ಮಗುವಿಗೆ ಜನ್ಮ ನೀಡುತ್ತಾಳೆ. ತಲೆ ಮಡಿಕೆಯಾಕಾರದಲ್ಲಿರುವ ಕಾರಣ ಘಟೋತ್ಕಚನೆಂದು ಹೆಸರಿಟ್ಟ ಆಜೀವನ ಬೇರೆ ಯಾರನ್ನೂ ಮದುವೆಯಾಗದೆ ಮರಣಿಸುತ್ತಾಳೆ. ನಂಬರ್ 9, ಸತ್ಯವತಿ ಮತ್ತು ಪರಾಶರ ಮುನಿ. ಅಪಾರ ತಪಸ್ಸಿನ ಪರಿಣಾಮವಾಗಿ ಹಲವು ದೈವಿಕ ಶಕ್ತಿಯನ್ನು ಹೊಂದಿದ್ದ ಪರಾಶರ ಮುನಿ ಒಮ್ಮೆ ಯಮುನಾ ನದಿಯನ್ನು ದಾಟುತ್ತಿರಬೇಕಾದರೆ ಅಲ್ಲಿ ಅಬ್ಬಿಗನದಿ ಮೀನುಗಾರ ದಶರಥ ಅಂದು ಮನೆಗೆ ತೆರಳಿದ್ದರಿಂದ ಆತನ ಮಗಳು ಸತ್ಯವತಿ ದೋಣಿಯ ಹುಟ್ಟು ಹಾಕುತ್ತಿದ್ದಳು. ದೋಣಿಯಲ್ಲಿ ಆಕೆಯನ್ನು ಕಂಡ ಪರಾಶರ ಮೋಹಿತಗೊಂಡ ಆಕೆಯಲ್ಲಿ ತನ್ನ ಇಂಗಿತವನ್ನು ತಿಳಿಸಿದ. ಇವರ ಸಂಗಮದಿಂದ ಹುಟ್ಟುವ ಮಗು ಅತ್ಯಂತ ತೇಜಸ್ಸುಳ್ಳವನಾಗುವನೆಂದು ಭರವಸೆ ನೀಡಿದ. ಮುನಿಯ ಅಪೇಕ್ಷೆ ಮುನಿಸಲು ಮೂರು ಕರಾರುಗಳನ್ನು ಆಕೆ ಹೊರಡಿಸುತ್ತಾಳೆ. ಅವರೇನು ಮಾಡುತ್ತಿದ್ದಾರೆ ಎಂದು ಯಾರಿಗೂ ತಿಳಿಯಬಾರದು. ನಂಬರ್ 2, ಮಗುವಿನ ಜನನವಾದ ಬಳಿಕವೂ ತನ್ನ ಕನ್ಯತ್ವ ಉಳಿಯಬೇಕು. ನಂಬರ್ 3, ತನ್ನ ಶರೀರದಿಂದ ಸೂಸುವ ಮೀನಿನ ವಾಸನ ತೊಲಗಬೇಕು. ಇದನ್ನು ಮುನಿಸಿದ ಪರಶುರಾಮ ಮುನಿ ಮೊದಲ ಕರಾರಾಗಿ ಒಪ್ಪಿ ಅವರ ಸಂಗಮದ ಹೊತ್ತಿನಲ್ಲಿ ಇಬ್ಬರನ್ನು ದಟ್ಟವಾದ ಇಬ್ಬನಿ ಆವರಿಸುವಂತೆ ವರ ನೀಡಿದ. ಎರಡನೆಯ ಕರಾರಾಗಿ ಒಪ್ಪಿದ ಅವರಿಗೆ ವೇದವ್ಯಾಸನ ಮಗನಾಗಿ ಹುಟ್ಟಿದ ಬಳಿಕ ಆಕೆಯ ಕನ್ಯತ್ವ ಮರಳಿತು. ಮೂರನೆಯ ಕರಾರಾಗಿ ಒಪ್ಪಿ ಆಕೆಯ ದೇಹವನ್ನು ಸುಗಂಧಭರಿತವಾಗಿಸಿದ. ಈ ಸುಗಂಧ ಒಂದು ಯೋಜನೆ ಅಂದರೆ ಸುಮಾರು 9 ಮೈಲಿಗಳವರೆಗೂ ವ್ಯಾಪಿಸಿತು. ಈ ಕಾರಣದಿಂದಾಗಿ ಆಕೆಗೆ ಗಂಧವತಿ ಎಂಬ ಅನರ್ಥನಾಮವು ಲಭಿಸಿತು. ನಂಬರ್ 10, ಶಾಂತನು ಮತ್ತು ಸತ್ಯವತಿ. ಸತ್ಯವತಿಯ ಈ ಸುಗಂಧ ಶಾಂತನುವನ್ನು ಬಹುವಾಗಿ ಆಕರ್ಷಿಸಿತು. ಈ ಸುಗಂಧವನ್ನು ಹಿಂಬಾಲಿಸಿಕೊಂಡು ಬಂದ ಶಾಂತನು ದೋಣಿಯಲ್ಲಿ ಕುಳಿತಿದ್ದ ಸತ್ಯವತಿಯನ್ನು ಕಂಡು ಮೋಹಿತನಾದ. ತನ್ನನ್ನು ನದಿಯ ಆಚೆದಡಕ್ಕೆ ಬಿಡುವಂತೆ ಕೇಳಿಕೊಂಡ. ಆತ ಆಚೆ ದಡ ತಲುಪಿದ ಬಳಿಕ ಮತ್ತೆ ಈಚೆ ದಡಕ್ಕೆ ಕರೆದೊಯ್ಯುವಂತೆ ತಿಳಿಸಿದ. ಇದು ಇಡೀ ದಿನ ಮುಂದುವರಿಯಿತು. ಕಡೆಗೆ ತನ್ನನ್ನು ವರಿಸುವಂತೆ ಆಕೆಯನ್ನು ಕೇಳಿಕೊಂಡ. ಆದರೆ ಸತ್ಯವತಿಯ ತಂದೆ ಹಲವು ಕರಾರುಗಳಿಟ್ಟನು. ಅವುಗಳಲ್ಲಿ ಮೊದಲನೆಯದು, ಸತ್ಯವತಿಗೆ ಹುಟ್ಟುವ ಮಗುವೇ ಶಾಂತನುವಿನ ರಾಜ್ಯದ ಅಧಿಪತಿಯಾಗಬೇಕು. ಆದರೆ ಶಾಂತನುವಿಗೆ ಈಗಾಗಲೇ ಭೀಷ್ಮ ಮೊದಲ ಮಗನಾಗಿ ಹುಟ್ಟಿದ್ದ. ಈ ಇಬ್ಬನಿಯನ್ನು ಭೀಷ್ಮನಲ್ಲಿ ಪ್ರಸ್ತಾಪಿಸಿದ ಶಾಂತನುವಿಗೆ ಭೀಷ್ಮ ಸತ್ಯವತಿಯನ್ನು ತಂದೆ ಮದುವೆಯಾಗಲು ಅಡ್ಡಿಯಿಲ್ಲವೆಂದು ತಿಳಿಸಿದ. ಭೀಷ್ಮನಿಗೆ ಮುಂದೆ ಹುಟ್ಟುವ ಮಕ್ಕಳಿಂದ ತನ್ನ ಮಕ್ಕಳಿಗೆ ಅನ್ಯಾಯವಾಗಬಹುದೆಂಬ ಅನುಮಾನವನ್ನು ಪರಿಹರಿಸಿದ ಭೀಷ್ಮ ತಾನು ಆಜೀವನ ಬ್ರಹ್ಮಚಾರಿಯಾಗಿರುವುದಾಗಿ ಪ್ರತಿಜ್ಞೆ ಮಾಡಿದ. ಇದನ್ನೇ ನಾವು ಭೀಷ್ಮ ಪ್ರತಿಜ್ಞೆ ಎಂದು ಉಲ್ಲೇಖಿಸುತ್ತೇವೆ. ಬಳಿಕ ಶಾಂತನು ಸತ್ಯವತಿಯನ್ನು ವಿವಾಹವಾದ. ಅವರಿಗೆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯರೆಂದು ಇಬ್ಬರು ಮಕ್ಕಳಾದರು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪಾದಲ್ಲಿ ದಯವಿಟ್ಟು ಕ್ಷಮಿಸಿ.